ಹಲೋ, ಹಾಯ್, ನಮಸ್ಕಾರ ಪ್ರಿಯ ವೀಕ್ಷಕರೇ, RD ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಕಲ್ಲಳ್ಳಿ ಗ್ರಾಮದಲ್ಲಿ ಪೋಲಿಸರ ಮೇಲೆ ಹಲ್ಲೆ. ಹಲ್ಲೆ ನಡೆಸಿದ ಗ್ರಾಮದ 20 ಜನರನ್ನು ಶುಕ್ರವಾರ ಬಂಧಿಸಲಾಗಿದೆ. ಕಲ್ಲಳ್ಳಿ ಗ್ರಾಮದಲ್ಲಿ ಗುರುವಾರ ರಾತ್ರಿ ಯುವಕ ಯುವತಿಯ ಪ್ರೇಮ ಪ್ರಕರಣವೊಂದಕ್ಕೆ ಸಂಬಂಧಿಸಿದಂತೆ ಎರಡು ಗುಂಪುಗಳ ಮಧ್ಯೆ ವಾಗ್ವಾದ ನಡೆಯಿತು. ಮಾಹಿತಿ ಪಡೆದ ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಗಂಗಾಧರ್ ಪೂಜಾರಿ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ತೆರಳಿದರು. ಸಮಾಧಾನಪಡಿಸುತ್ತಿದ್ದಾಗ ವ್ಯಕ್ತಿಯೊಬ್ಬ ಹಾಲಿನ ಕ್ಯಾನಿನಿಂದ ಪಿಎಸ್ಐಗೆ ಹಲ್ಲೆ ನಡೆಸಿದ. ಪಿಎಸ್ಐ ತಲೆಗೆ ಗಾಯವಾಗಿದೆ. ಇನ್ನುಳಿದ ಸಿಬ್ಬಂದಿ ಜನರನ್ನು ಚದುರಿಸಲು ಮುಂದಾದಾಗ ಸ್ಥಳದಲ್ಲಿದ್ದ ಸಿಬ್ಬಂದಿಯನ್ನು ನೂಕಾಲೊಡಲು ತಕ್ಷಣ ಗ್ರಾಮಕ್ಕೆ ಆಗಮಿಸಿದ ಪೊಲೀಸ್ ಸಿಬ್ಬಂದಿ ಗ್ರಾಮಸ್ಥರನ್ನು ಸ್ಥಳದಿಂದ ಚದುರಿಸಿ ಸ್ಥಿತಿ ನಿಭಾಯಿಸಿದರು. ಈ ವೇಳೆ ಕಾನ್ಸ್ಟೇಬಲ್ಗಳಾದ ಎಸ್.ವಿ. ಸನ್ ಗೌಡ ಮತ್ತು ಎಸ್ ಬಿರಾದರ್ ಮೇಲೆ ಹಲ್ಲೆ ನಡೆದಿದ್ದರಿಂದ ಗಾಯಗೊಂಡಿದ್ದಾರೆ. ಕರ್ತವ್ಯ ನಿರತ ಸರ್ಕಾರಿ ಅಧಿಕಾರಿಗಳ ಮೇಲೆ ಹಲ್ಲೆ ದೊಂಬಿ ಆರೋಪದಲ್ಲಿ ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ 48 ಜನರ ಮೇಲೆ ಪ್ರಕರಣ ದಾಖಲಾಗಿದೆ. ಇದೇ ಸಂದರ್ಭದಲ್ಲಿ SP Siddharth Goyal, DYSP Syed Roshan Zameer, CPI Mallappa Maddi ಸ್ಥಳಕ್ಕೆ ಭೇಟಿ ನೀಡಿ ಸದ್ಯ ಗ್ರಾಮದಲ್ಲಿ ಡಿಆರ್ ವ್ಯಾನ್ ಹಾಗೂ ಹೆಚ್ಚುವರಿ ಪೊಲೀಸ್ ಸಿಬ್ಬಂದಿ ಆಯೋಜಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, RD news, Jamkhandi.
ಇಲ್ಲಿ ಏನಾಗೈತೆ ಅನ್ನೋದಾರ ಗೊತ್ತೈತಿಲ್ಲ? ಇಟ್ಟು ಮಂದಿ, ಏ ತಡಿ, ಹೋಗತ್ತಂದ್ರು ಹೋಗಲ್ರಿ. ಮತ್ತೆ ಏ ಬಡಿ, ಯಾರು ಬಂದಾರ?
ಬಡಿ ಪರ್ಮಿಷನ್ ಯಾರು ಕೊಟ್ಟಾರ ನಿಮ್ಗೆ? ಹೆಂಗ್ ಏನು ಮನೆ ಬಡಿದಾದ್ರೆ ಬಡಿಬ್ಯಾಡ್ರಿ.
ಯಾರು ಬಡಿಯಂಗಿಲ್ಲ. ಏನಾಗೈತೆ ಅನ್ನೋದಾರ ಗೊತ್ತಾಗಬೇಕ. ಹಂಗ ಈಗ ಹೋಗ. ಫೋನ್ ಹಚ್ಚಾರ ಅರ್ಧ.
ಸುಮಾರು 9:30ರಿಂದ 10 ಗಂಟೆ ಒಳಗೆ ಕಲಹಳ್ಳಿ ಅಂತ ಒಂದು ಗ್ರಾಮ ಇದೆ ಜಮಖಂಡಿ ರೂರಲ್ ಲಿಮಿಟ್ಸಲ್ಲಿ. ನಮ್ಮ ಜಮಖಂಡಿ ಟೌನಿಂದ 4ರಿಂದ 5 ಕಿಲೋಮೀಟರ್ ದೂರ. ಅಲ್ಲಿ ಒಂದು ನಮ್ಮ PSI rural Poojary ಅಂತ ಅವ್ರ ಮೇಲೆ ಏನು ಅಸಾಲ್ಟ್ ಒಂದು ಘಟನೆ ನಡೆದಿದೆ. ಅಲ್ಲಿ ಕೆಲವು ಸ್ಥಳೀಯ ಮೇಲೆ ಗಲಾಟೆ ಆಗ್ತಾ ಇದೆ, ಇಬ್ಬರು ಕುಟುಂಬ ಮಧ್ಯದಲ್ಲಿ ಗಲಾಟೆ ಆಗ್ತಾ ಇದೆ ಏನೋ ಹಳೆ ವಿಚಾರಕ್ಕೆ. ಅವರಿಗೆ ಮಾಹಿತಿ ಬಂದಾಗ ಅವರು ಇಮಿಡಿಯೇಟ್ಲಿ ಐದು ಸಿಬ್ಬಂದಿ ಕರ್ಕೊಂಡು ಆ ಊರಿಗೆ ಹೋಗ್ತಾರೆ. ಅಲ್ಲಿ ಊರಿಗೆ ಹೋಗುವಾಗ, ಅಲ್ಲಿ ಜನಕ್ಕೆ ಡಿಸ್ಪರ್ಸ್ ಮಾಡುವಾಗ ಸ್ವಲ್ಪ ಇವ್ರು ಕೆಲವು ಜನ ಅವರಿಗೆ ಅಬ್ಜೆಕ್ಟ್ ಮಾಡಿದ್ರು. ಅವರು ಅಲ್ಲಿ ಹೋದಾಗ ಹೇಳಿದ್ದಾರೆ, ನಾನು ಪೊಲೀಸ್ ಇದ್ದೀನಿ. ಅವ್ರ ಡಿಪಾರ್ಟ್ಮೆಂಟ್ ಜೀಪ್ ತಗೊಂಡು ಹೋಗಿದ್ದಾನೆ. ಆದರೆ ಅಲ್ಲಿ ಇರುವ ಕೆಲವು ಸ್ಥಳೀಯ ಅವರು ಅವ್ರು ನಮ್ಮ ಏನು ಅವ್ರ ಕರ್ತವ್ಯಕ್ಕೆ ಏನು ಅಡ್ಡಿಪಡಿಸಿದ್ದಾರೆ. ಪ್ಲಸ್ ಅಲ್ಲಿ ಇರೋ ಒಬ್ಬ ವ್ಯಕ್ತಿ ನಮ್ಮ PSIಗೆ ಒಂದು ಮಿಲ್ಕ್ ಹಾಲ್ದು ಕೆಟ್ಲಿ ತಗೊಂಡು ಅವ್ರ ತಲೆಗೆ ಹೊಡೆದಿದ್ದಾರೆ. ಅವನಿಗೆ ಈಗ ಐದು ಸ್ಟಿಚಸ್ ಆಗಿದೆ. ಐದು ಸ್ಟಿಚಸ್ ಆಗಿದೆ. MRI ಕೂಡ ಮಾಡಿಸಿದ್ದೀವಿ. ಅವ್ರದ್ದು ಕಂಡೀಷನ್ ಈಗ ಔಟ್ ಆಫ್ ಡೇಂಜರ್ ಇದೆ. ಇದ್ರ ವಿಚಾರವಾಗಿ ನಾವು ಪ್ರಕರಣ ದಾಖಲು ಮಾಡ್ತಾ ಇದ್ದೀವಿ ಮತ್ತು ಯಾರ್ಯಾರು ಇನ್ವಾಲ್ವ್ ಇದ್ದಾರೆ ಅವರಿಗೆ ಎಲ್ಲರಿಗೆ ನಾವು ಸೆಕ್ಯೂರ್ ಮಾಡಿ ಮತ್ತು ಮುಂದಿನ ಕಾನೂನು ರೀತಿ ಏನು ಕ್ರಮ ಇದೆ ಜರುಗಿಸ್ತೀವಿ.